ಮೆಟ್ರೋ ಸ್ಟೇಷನ್ಗೆ ಮತ್ತೊಮ್ಮೆ ಸ್ವಾಗತ. ಬಿಟಿವಿ ವರದಿಗಾರ್ತಿ ಯುವ ಲೇಖಕಿ Ramya Varshini ಅವರ ಕಾವ್ಯಕೃತಿ ಭಿತ್ತಿ ಚಿತ್ರ ಇವತ್ತು ಬಿಡುಗಡೆಯಾಯಿತು. ಕನ್ನಡ ಭವನದ ನಯನ ಸಭಾಂಗಣದಲ್ಲಿ ನಡೆದ ಸಮಾರಂಭದಲ್ಲಿ ಹಿರಿಯ ಪತ್ರಕರ್ತರಾದ ಡಾಕ್ಟರ್ ವಿಜಯಮ್ಮ, ನಿರ್ದೇಶಕ ಟಿಎಸ್ ನಾಗಾಭರಣ, ವಿಧಾನ ಪರಿಷತ್ ಸದಸ್ಯೆ ತಾರಾ ಭಿತ್ತಿಚಿತ್ರ ಕೃತಿಯನ್ನ ಬಿಡುಗಡೆ ಮಾಡಿದರು. ಹಿರಿಯ ನಾಟಕಕಾರರಾದ ಡಾಕ್ಟರ್ DS Chougale, BTV news ವ್ಯವಸ್ಥಾಪಕ ನಿರ್ದೇಶಕರಾದಂತಹ ಜಿಎಂ ಕುಮಾರ್ ಮತ್ತು ಸಿರಿವರ ಪ್ರಕಾಶನದ ರವೀಂದ್ರನಾಥ್ ಉಪಸ್ಥಿತಿಯಲ್ಲಿ ಕಾರ್ಯಕ್ರಮ ನೆರವೇರಿತು. ವೇಶ್ಯಾವೃತ್ತಿಯ ಸೂಕ್ಷ್ಮ ಸಂವೇದನೆಗಳನ್ನು ಒಳಗೊಂಡಿರುವ ಕೃತಿಯನ್ನ ಸಿರಿವರ ಪ್ರಕಾಶನ ಪ್ರಕಟಿಸಿದೆ.
ಒಂದು ಆತಂಕವಿದೆ. ನನ್ನ ಹೃದಯದ ತಳಮಳಗಳನ್ನು ನಾನು ಹಂಚಿಕೊಳ್ಳಬೇಕಾದರೆ ನನಗೆ ಒಬ್ಬ ಓದುಗ ಬೇಕು, ನನಗೊಬ್ಬ ಶ್ರೋತೃ ಬೇಕು. ಅದನ್ನು ನಾನು ಸಾಧಿಸಿಕೊಳ್ಳಬಲ್ಲನೆ ಗೊತ್ತಿಲ್ಲ, ಆದರೆ ನನ್ನ ಕರ್ತವ್ಯ ನಾನಿದನ್ನು ಮಾಡ್ತಾ ಹೋಗ್ತೇನೆ ಅನ್ನುವಂತಹ ಮನೋಭೂಮಿಕೆಯೊಂದಿಗೆ ಒಬ್ಬ ಲೇಖಕ ಅಥವಾ ಲೇಖಕ ವಸ್ತುವನ್ನು ಅಪರೂಪದ ಲೇಖನಿಯೊಡನೆ ಅಪರೂಪದ ವ್ಯಕ್ತಿಗಳಾದ ನಿಮ್ಮ ಮುಂದೆ ಇವತ್ತು ಸಾಕ್ಷೀಕರಿಸ್ತಾ ಇದ್ದಾರೆ. ಅದಕ್ಕೆ ನಾನು ಆಭಾರಿಯಾಗಿದ್ದೇನೆ. ಆಕೆ.
ಪ್ರತಿಭೆಯನ್ನು ಗುರುತಿಸಿ ಅವರಿಗೆ ಪ್ರೋತ್ಸಾಹ ಕೊಡೋದು ಬಹಳ ಮುಖ್ಯ ಆಗ್ತದೆ. ಅದು ಯಾರದೇ ಆಗಲಿ, ಅದಂದರೆ ಪ್ರೋತ್ಸಾಹ ಸಿಗದೆ ಹೋದರೆ ಯಾವುದೇ ಪ್ರತಿಭೆ ಮುಂದೆ ಮುಂದೆ ಬರಲಿಕ್ಕೆ ಸಾಧ್ಯ ಆಗೋದಿಲ್ಲ. ಅಂಥ ನಿಟ್ಟಿನಲ್ಲಿ ನನ್ನ ಗೆಳತಿಗೆ ನೀವು ಸಹಾಯ ಮಾಡಿದ್ದಕ್ಕಾಗಿ ನಾನು ಅವಳ ಪರವಾಗಿ ನಿಮಗೆ ಕೃತಜ್ಞತೆಗಳನ್ನು ಸಲ್ಲಿಸ್ತೇನೆ. ಹಾಗೆ ನನಗೆ ಪುಟ್ಟಿ, ನೀನು ಕಲಾವಿದೆ ಅಂತ ಗೊತ್ತಿರಲಿಲ್ಲ, ಆದರೆ ಕಲಾವಿದೆ ಅಂತ ತಕ್ಷಣ ನೀನು ಸ್ವಲ್ಪ ನಂಗೆ ಇನ್ನೂ ಹತ್ತಿರ ಆದೆ. ಕಲಾವಿದರಿಗೆ ಮಾತ್ರ ಭಾವನೆಗಳ ಅರ್ಥ ಮಾಡ್ಕೊಳ್ಳೋದಕ್ಕೆ ಸಾಧ್ಯ ಅನ್ನೋದು ನನಗೆ ಸೂಕ್ಷ್ಮತೆ ನಮ್ಮಲ್ಲಿ ಒಂದು ರೀತಿ ಬಂದ್ಬಿಟ್ಟಿರ್ತದೆ, ಅದು ಹೆಂಗೋ ಇನ್ಬಿಲ್ಟ್ ಥರ. ಆದ್ದರಿಂದ ನನಗೆ ಈ ರೀತಿಯಾದ ಒಂದು ಪುಸ್ತಕ ಬಿಡುಗಡೆ ಇದೆ ಅಂತಂದಾಗ ನಾನು ಖಂಡಿತವಾಗ್ಲೂ ಹೋಗಬೇಕು ಅಂತ ಅನ್ನಿಸ್ತು.